ನಮಸ್ತೆ ಎಲ್ಲರಿಗೂ, ಗಣಿತ ತರಗತಿಗೆ ಆತ್ಮೀಯವಾದ ಸ್ವಾಗತ. ಈ ಎರಡು ಆಟಗಳನ್ನು ಗುರುತಿಸಿ ಮಕ್ಕಳೇ. ಈ ಎರಡು ಆಟಗಳನ್ನು ಗುರುತಿಸಿದ್ದೀರಾ ಎಂದು ಭಾವಿಸುತ್ತೇನೆ. ಇದರಲ್ಲಿ ಒಂದು ಚೌಕಾಬಾರ, ಇನ್ನೊಂದು ಚದುರಂಗ. ಈ ಎರಡು ಆಟಗಳನ್ನು ನೀವು ಆಡಿರುತ್ತೀರ. ಈ ಎರಡು ಆಟಗಳಲ್ಲಿ ಉಪಯೋಗಿಸುವಂತಹ ಹಲಗೆಗಳಲ್ಲಿ ಯಾವುದು ದೊಡ್ಡದು? ಅದನ್ನು ಹೇಗೆ ಕಂಡುಹಿಡಿಯುವುದು? ಇದನ್ನು ಕಂಡುಹಿಡಿಯಲು ನಾವು ಬಳಸುವ ಗಣಿತದ ಪರಿಕಲ್ಪನೆ ಯಾವುದು? ಆ ಗಣಿತದ ಪರಿಕಲ್ಪನೆಯೇ ವಿಸ್ತೀರ್ಣ. ವಿಸ್ತೀರ್ಣದಿಂದ ನಾವು ಈ ಎರಡು ಹಲಗೆಗಳಲ್ಲಿ ಚದುರಂಗದ ಹಲಗೆ ದೊಡ್ಡದು ಎಂದು ಹೇಳುತ್ತೇವೆ.
ಹೇಗೆಂದರೆ ಚದುರಂಗದಲ್ಲಿ ಅಡ್ಡ ಸಾಲಿನಲ್ಲಿ 8, ಕಂಬ ಸಾಲಿನಲ್ಲಿ 8, ಒಟ್ಟು 64 ಚೌಕಗಳಿವೆ. ಹಾಗೆ ಚೌಕಾಬಾರದಲ್ಲಿ ಅಡ್ಡ ಸಾಲಿನಲ್ಲಿ 7, ಕಂಬ ಸಾಲಿನಲ್ಲಿ 7, ಒಟ್ಟು 49 ಚೌಕಗಳಿವೆ. ಹಾಗಾಗಿ ಎರಡೂ ಬೋರ್ಡ್ಗಳಲ್ಲಿ ಹೆಚ್ಚು ಸ್ಥಳವನ್ನು ಆಕ್ರಮಿಸುವ ಬೋರ್ಡ್ ಎಂದರೆ ಚದುರಂಗದ ಬೋರ್ಡ್ ಎಂದು ತಿಳಿಯುತ್ತದೆ. ಇನ್ನೊಂದು ಚಿತ್ರವನ್ನು ನೋಡೋಣ. ಇಲ್ಲಿ ಒಂದು ಹೊಸದಾಗಿ ನಿರ್ಮಾಣವಾಗಿರುವ ರಸ್ತೆ ಇದೆ. ಈ ರಸ್ತೆಯನ್ನು ನಿರ್ಮಾಣ ಮಾಡಲು ಎಷ್ಟು ಸಿಮೆಂಟ್ ಚೀಲಗಳು ಬೇಕಾಗುತ್ತದೆ ಎಂಬುದನ್ನೆಲ್ಲ ವಿಸ್ತೀರ್ಣದಿಂದ ನಾವು ಕಂಡುಹಿಡಿಯಬಹುದು.
ಹಾಗಾಗಿ ಒಂದು ಆವೃತ್ತ ಆಕೃತಿಯು ಆವರಿಸಿಕೊಂಡಿರುವ ಮೇಲ್ಮೈ ಪ್ರದೇಶವನ್ನು ಅದರ ವಿಸ್ತೀರ್ಣ ಎಂದು ಕರೆಯುತ್ತೇವೆ. ಇಲ್ಲಿ ಕೆಲವು ಜ್ಯಾಮಿತಿಯ ಆಕಾರಗಳಿವೆ ಮಕ್ಕಳೇ, ಅದನ್ನು ಗುರುತಿಸಿ. ಗುರುತಿಸಿದ್ದೀರಾ ಎಂದು ಭಾವಿಸುತ್ತೇನೆ.
ಆಯತ, ಚೌಕ, ತ್ರಿಭುಜ ಮತ್ತು ವೃತ್ತ ಈ ಆಕೃತಿಗಳ ವಿಸ್ತೀರ್ಣವನ್ನು ನೀವು ಹಿಂದಿನ ತರಗತಿಗಳಲ್ಲಿ ಕಲಿತಿರುವಿರಿ. ಅದನ್ನು ಒಮ್ಮೆ ಪುನರಾವಲೋಕನ ಮಾಡೋಣ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ನೀವು ಈಗಾಗಲೇ ಆಯತ, ಚೌಕ, ತ್ರಿಭುಜ ಮತ್ತು ವೃತ್ತದ ವಿಸ್ತೀರ್ಣವನ್ನು ಕಲಿತಿದ್ದೀರಿ. ಆದರೆ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ಇಂದಿನ ತರಗತಿಯಲ್ಲಿ ತಿಳಿಯೋಣ.
ಇಲ್ಲಿ ಒಂದು ತ್ರಾಪಿಜ್ಯ ಇದೆ. ಆ ತ್ರಾಪಿಜ್ಯಕ್ಕೆ A, B, C, D ಎಂದು ಹೆಸರಿಸಲಾಗಿದೆ. ಸಿಯ ಅಭಿಮುಖ ಬಾಹು ಎಡಿಗೆ ಒಂದು ಲಂಬ ಎತ್ತರವನ್ನು ಎಳೆಯೋಣ. ಇದಕ್ಕೆ ಇ ಎಂದು ಹೆಸರಿಸೋಣ.
ಈ ತ್ರಾಪಿಜ್ಯದಲ್ಲಿ ನಾವು ಸಿಯ ಅಭಿಮುಖ ಬಾಹು ಎಡಿಗೆ ಲಂಬವಾಗಿ ಒಂದು ರೇಖೆಯನ್ನು ಎಳೆದಿರುವುದರಿಂದ ತ್ರಾಪಿಜ್ಯವನ್ನು ಎರಡು ಭಾಗಗಳಾಗಿ ವಿಭಾಗಿಸಿದ್ದೇವೆ. ಎರಡು ಆಕೃತಿಗಳನ್ನು ಉಂಟು ಮಾಡಿದೆ. ಒಂದು ಆಯತ, ಇನ್ನೊಂದು ತ್ರಿಭುಜ.
ನಮಗೆ ಆಯತದ ವಿಸ್ತೀರ್ಣ ಮತ್ತು ತ್ರಿಭುಜದ ವಿಸ್ತೀರ್ಣ ಗೊತ್ತಿರುವುದರಿಂದ ನಾವು ಸುಲಭವಾಗಿ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು. ABCD ತ್ರಾಪಿಜ್ಯದಲ್ಲಿ ABಗೆ ಸಮಾಂತರವಾಗಿ ECಯನ್ನು ಎಳೆಯಲಾಗಿದೆ. ಇಲ್ಲಿ ABಯು ಎತ್ತರವಾಗಿದೆ. ಇದನ್ನು H ಎಂದು ಇಲ್ಲಿ AEಯ ಅಳತೆ A, EDಯ ಅಳತೆ C, ಒಟ್ಟಾರೆಯಾಗಿ ADಯ ಅಳತೆಯು B ಆಗಿದೆ.
ಗುರುತಿಸಲಾಗಿದೆ. ಇಲ್ಲಿ ತ್ರಿಭುಜ EDCಯ ವಿಸ್ತೀರ್ಣ ಪ್ಲಸ್ ಆಯತ ABCಯ ವಿಸ್ತೀರ್ಣ. ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ ಆಗಿರುವುದರಿಂದ ಇಲ್ಲಿ ತ್ರಿಭುಜ EDCಯು ಅರ್ಧ ಇಂಟು H into C ಆಗಿದೆ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಆಗಿರುವುದರಿಂದ H into A ಆಗಿದೆ. ಇವೆರಡರಲ್ಲಿ ಒಂದು ಸಾಮಾನ್ಯ ಅಪವರ್ತನ H ಆಗಿದೆ. ಅದನ್ನು ಹೊರತೆಗೆದಾಗ H of ಅರ್ಧ ಇಂಟು C plus A ಆಗಿದೆ. ಇದನ್ನು ಸಂಕ್ಷೇಪಿಸಿದಾಗ H into ಅರ್ಧ ಇಂಟು 2A plus C ಆಗಿದೆ. ಇಲ್ಲಿ 2A ಅನ್ನು A plus A ಎಂದು ಬರೆಯಬಹುದು. A plus C ಇಲ್ಲಿ B ಆಗಿದೆ. ಹಾಗಾಗಿ H into ಅರ್ಧ ಇಂಟು A plus B ಆಗಿದೆ. ಇಲ್ಲಿ A plus B ಎಂದರೆ ಸಮಾಂತರ ಬಾಹುಗಳ ಮೊತ್ತವಾಗಿದೆ. ಹಾಗಾಗಿ ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರವು ಅರ್ಧ ಇಂಟು ಎತ್ತರ ಇಂಟು ಸಮಾಂತರ ಬಾಹುಗಳ ಮೊತ್ತ.
ಇಂದಿನ ತರಗತಿಯಲ್ಲಿ ನಾವು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಹೇಗೆ ಕಂಡುಹಿಡಿಯುವುದು ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅದು ನಿಮಗೆ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.